ನಾವು ಮೂರು ಮೂರು ಗೆಲ್ತೀವಿ ನನಗೆ ಅಲ್ಲಿ ಜನರ ಸ್ಪಂದನೆ ನೋಡಿದರೆ ಮೂರು ಕಡೆ ಗೆಲ್ತೀವಿ

ನನಗೆ ಗೊತ್ತಿನ ಮಟ್ಟಿಗೆ ನನಗೆ ಗೊತ್ತಿನ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವ ಪ್ರಸ್ತಾವನೆ ಚರ್ಚೆನೂ ಆಗಿ ಹೇಳಿದ್ರು ಎಲ್ಲಿ ಕೇಳಿದ್ರು ನಾನು ಹೇಳಿದೆ ಚುನಾವಣೆಗೆ ನೋಡೋಣಪ್ಪ ಚುನಾವಣೆ ಎಲ್ಲ ಪರಿಶೀಲನೆ ಮಾಡ

ಆರೋಪಗಳು ಔಷಧಿಗಳು ವರದಿ ಪ್ರಕಾರ ಏನಾಗಿದೆ ಟಿ ಪಿ ಕಿಟ್ ಎಲ್ಲ ಪರ್ಚೇಸ್ ಮಾಡಿ ಹೇಳ್ತಾರೆ ಟಿ ಪಿ ಕಿಟ್ ಪರ್ಚೇಸ್ ಮಾಡಿ ಅದು ಎರಡು ಎರಡು ಸಾವಿರದ ನೂರ ಅದು ಸಿಗ್ತಾ ಇರ್ತಕ್ಕಂಥದ್ದು ಮುನ್ನೂರು ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟು ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಏನು ಹೇಳ್ತಾರೆ ನರೇಂದ್ರ ಮೋದಿ ಕೇಳಿದ್ರೆ ಭ್ರಷ್ಟಾಚಾರ ಮಾಡಿರೋರು ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾರೆ ಅವರಿಗೆ ಶಿಕ್ಷೆ ಡಿಪಾರ್ಟ್ಮೆಂಟಲ್ಲಿ ಏಳ್ನೂರು ಕೋಟಿ ಮಾಡಿಬಿಟ್ರು ಒಂದೇ ಒಂದು ರೂಪಾಯಿ ಮಾಡಿದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ಅವರು ಪಾಲಿಟಿಕ್ಸ್ ರಿಟೈರ್ ಆಗ್ತಾರ ಅವ್ರ ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ ಸುಮ್ಮನೆ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳೋಕೆ ಒಂದು ಟಾರ್ಗೆಟ್ ಕರ್ನಾಟಕ ಗೌರ್ಮೆಂಟು ಟಾರ್ಗೆಟ್ ಮಾಡ್ತಾರೆ ಯಾಕಂತ ಅಸೆಂಬ್ಲಿನಲ್ಲಿ ನೂರ ಮೂವತ್ತಾರು ಜನ ಸೋತ್ಬಿಟ್ಟಿದ್ದಾರೆ ಇವರಿಬ್ರು ಸೇರ್ತಾರೆ ಈಗ ಕರ್ನಾಟಕದ ಕರ್ನಾಟಕ ಸಿದ್ದರಾಮಯ್ಯನು ಟಾರ್ಗೆಟು ಕಾಂಗ್ರೆಸ್ ಪಕ್ಷ ಸರ್ಕಾರ ನಾಯಕರು ಎಂಪಿ ಎಂಪಿ ಕಾರ್ಮಿಕ ಪ್ರಕಾರ ಏನು ಮಾಡಬೇಕು ಮಾಡಬೇಕು ಸರಿಲ್ಲ ಸರ್ ಇಡಿ ಅವರು ಓವರ್ ಆಗಿ ಹಗರಣ ತನಿಖೆಗಿಂತ ಹೆಚ್ಚಾಗಿ ನಿಮ್ಮ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇಲ್ಲ ಯಾಕಂದ್ರೆ ದೇವರಾಜ್ ಅವರು ಕರೆದಿದ್ರು ಮೊನ್ನೆ ಈಗ ಕುಮಾರ್ ರಾಯಕ್ ಅವರು ಕರೆದಿದ್ದಾರೆ ಈಗ ಅದು ಒಂದು ತನಿಖಾ ಸಂಸ್ಥೆ ಅವ್ರು ಏನ್ ತನಿಖೆ ಮಾಡ್ತಾರೆ ನಾವು ಅಡ್ಡ ಬರೋಲ್ಲ

ಗರ್ವ ಮಾಡ್ತೀವಿ ಅಂತ ಗೊತ್ತಿಲ್ಲ ಜಮೀರುವೆ ಕುಮಾರಸ್ವಾಮಿನೂ ಬಹಳ ಕಿತ್ತಂ ಕಿನ್ ಆಗಿತ್ತು ಈ ಮಧ್ಯೆ ಇರ್ತಕ್ಕಂಥ ಸಂಬಂಧ ನನಗೆ ಡಿಮ್ಯಾಂಡ್ ಮಾಡಿದರೆ ಹಿಂದುಳಿದವರು ಮಾಡಿದ್ದೀರಿ ಪರಿಶಿಷ್ಟಿಯಾಗಿ ಪರಿಸ್ಥಿತಿ ನಮಗೂ ಮಾಡಿ ಅಂತ ಕೇಳ ಬಟ್ ಆ ಥರದ್ದು ಏನೋ ತೀರ್ಮಾನ ಆಗಿದೆ ಬಿಜೆಪಿಯವ್ರಿಗೆ ಹೋಮವಾದ ಮಾಡದೆ ಬೇರೆ ಅವ್ರ ಕೆಲಸ ಹೋಮವಾದ ಸೃಷ್ಟಿ ಮಾಡದೆ ಹಿಂದೂ ಮುಸಲ್ಮಾನರ ಮುಸಲ್ಮಾನೆ ಜಗಳ ತರದೆ ಅವ್ರ ಬುದ್ಧಿ ಬೆಂಕಿ ಇಡೋದೆ ಅವ್ರ ಕೆಲಸ ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದರೆ ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಇಷ್ಟಪಡ್ತಾರೆ ಅನಿಲ್ ಚಿಕ್ಕಮಾದವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಲಿ ನೆಕ್ಸ್ಟ್ ನೀವೇ ಐದು ವರ್ಷ ಸಿಎಂ ಆಗಲಿ ಅಂತ ಹೇಳ್ತಿದ್ದಾರೆ ಸರ್ ಹೇಳಿ ಅವರ ಅಭಿಪ್ರಾಯ ಹೇಳಿದೆ